ನೀವು ಭಕ್ತಿಯನ್ನು ಅನುಭವಿಸಲು ಪ್ರಾರಂಭಿಸಿದಾಗ ನೀವು ದೇವರನ್ನು ಆರಿಸಿಲ್ಲ, ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ವ್ಯಕ್ತಿ ಮುಖ್ಯವಾದರೆ ನಡೆದು ಹೋದ ತಪ್ಪನ್ನು ಕ್ಷಮಿಸಬೇಕು. ತಪ್ಪೇ ಮುಖ್ಯವಾದರೆ ಬದುಕಿರುವಾಗಲೇ ವ್ಯಕ್ತಿ ಸತ್ತು ಹೋದ ಎಂದು ತಿಳಿಯಬೇಕು. ಒಳ್ಳೆಯವರು ಸೋತಾಗ ದೇವರು ಕೂಡ ಅಳುವನಂತೆ. ಅನ್ನದ ಮುಂದೆ, ಅಮ್ಮನ ಮುಂದೆ ಅಹಂಕಾರ ಬೇಡ. ಹಸಿವನ್ನು ನೀಗಿಸಲು ಅನ್ನ ಬೇಕು, ಒಲವನ್ನು ನೀಗಿಸಲು ಅಮ್ಮ ಇರಬೇಕು. ಅಂದವಾಗಿರುವುದಕ್ಕಿಂತ ಆನಂದವಾಗಿರುವುದು ಮುಖ್ಯ. ಹಕ್ಕಿಲ್ಲದಿದ್ದರೂ ಪಡೆದುಕೊಳ್ಳುವ ಮನಸ್ಸಾದರೆ ಅಲ್ಲಿ ಮಹಾಭಾರತ ಸೃಷ್ಟಿಯಾಗುತ್ತದೆ. ಹಕ್ಕಿದ್ದರೂ ಅದನ್ನು ತ್ಯಾಗ ಮಾಡುವ ಮನಸ್ಸಾಗಿದ್ದರೆ ಅಲ್ಲಿ ರಾಮಾಯಣ ಸೃಷ್ಟಿಯಾಗುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.